ಹಾಯ್ ನಮಸ್ಕಾರ ಫ್ರೆಂಡ್ಸ್, ನಮ್ಮ ಎಲೆಕ್ಟ್ರೋಡ್ ಚಾನಲ್ಗೆ ಸುಸ್ವಾಗತ. ಕೆಲವರು ತಮ್ನೇಲ್ ನೋಡ್ಕೊಂಡೇ ಬಂದಿರ್ತೀರಿ ವೀಡಿಯೋ ನೋಡೋಕ್ಕೆ, ಕರೆಕ್ಟ್ ಅಲ್ವಾ? ಪರವಾಗಿಲ್ಲ, ಬಟ್ ತಮ್ನೇಲ್ ನೋಡ್ಕೊಂಡು ಬಂದಿರೋರ್ಗೂ ನಾನೇನು ಮೋಸ ಆಗ ಮೋಸ ಆಗೋ ಥರ ವೀಡಿಯೋ ಮಾಡಿರಲ್ಲ. ಚ ಒಳ್ಳೆ ಕಂಟೆಂಟೇ ಇರುತ್ತೆ, ಅಂದರೆ ಎಲ್ಲ ಫೀಚರ್ಸ್ಗಳನ್ನ ಎಕ್ಸ್ಪ್ಲೇನ್ ಮಾಡಿರ್ತೀನಿ ಮಾಡಿ ಮಾಡಿರ್ತೀನಿ ನೋಡಿ, ಓಕೆನಾ? ವೀಡಿಯೋ ಇನ್ನೇನು ವೀಡಿಯೋ ವೀಡಿಯೋ unbox ವಿಡಿಯೋ ಇದೆ, ನೋಡ್ಕೊಂಡು ಬಂದ್ಬಿಡಿ. ನೆಕ್ಸ್ಟು ಫೀಚರ್ಸ್ಗಳನ್ನ ಹೇಳೋದು ತುಂಬ ಬಾಕಿ ಇದೆ.
Take me back to California. I wanna go back to twenty eighteen. I wanna go back to when I was happy. So take me back to California, please. Take me back. Take me back to that time when one good friend was in my life. California seems so far away from me, from me, from me. Made my first album. It came out the same day as Kanye's. I made my best single. Came out and felt so great. Yeah, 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 yeah. Yeah, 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 yeah. Yeah, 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 yeah.
Where do we go? Where do we go? And now, where do we go? Where do we go? Where do we go? And now, where do we go? Where do we go? Where do we go? And now.
Video ನೋಡ್ಕೊಂಡು ಬಂದ್ರಾ? ನೋಡ್ಕೊಂಡು ಬಂದ್ರಿ. ಆ್ಯಕ್ಚುಲಿ ಇವತ್ತು ನಾನು ಎಕ್ಸ್ಪ್ಲೇನ್ ಮಾಡೋಕೆ ಹೊರಟಿರೋ ಮಾಡಲು ಇನ್ನೂ ಮಾರ್ಕೆಟ್ಗೆ ಬಂದಿಲ್ಲ. ಅಂದರೆ ಫಿಲಮ್ಮು ರಿಲೀಸ್ ಆಗಕ್ಕೆ ರೆಡಿ ಐತೆ, ಬಟ್ ಡೇಟೇ ಇನ್ನೂ ಅನೌನ್ಸ್ ಆಗಿಲ್ಲ. ಯಾವ ಡೇಟಿಗೆ ರಿಲೀಸ್ ರಿಲೀಸ್ ಮಾಡಬೇಕು ಅಂತ ಅನೌನ್ಸ್ ಮಾಡೋರೆ, ಬಟ್ ಯಾವ ಸ್ಟೋರ್ಗೂ ಅವೈಲಬಲ್ ಇಲ್ಲ ಇನ್ನೂ. ನಾನಿವತ್ತು ಎಕ್ಸ್ಪ್ಲೇನ್ ಮಾಡೋಕೆ ಹೊರಟಿರೋ ಮಾಡಲು Oppo Reno fourteen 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 pro ಎರಡು ಮಾಡಲ್ ಬಂದಿದೆ. ಫೋರ್ಟೀನ್ ಪ್ರೋ ನೆಕ್ಸ್ಟು ವೀಡಿಯೋಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವತ್ತಿನ ದಿವಸ ಮಾಡ್ತಾ ಇರೋದು ರೆನೋ ಫೋರ್ಟೀನ್ ಅಂತ ಮಾಡಲ್ಲು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ನಾನು ಇನ್ನೂ ಅದು ಮಾರ್ಕೆಟಿಗೆ ಬರೋಕ್ಕೆ ತ್ರೀ ಫೋರ್ ಡೇಸ್ ಮುಂಚೆನೇ ನಿಮಗೆ ಈ ವಿಡಿಯೋ ತಲುಪಿಸ್ತಾ ಇದ್ದೀನಿ. ಏಕೆಂದರೆ ನಮ್ಮ ಇವತ್ತಿನ ಜನತೆ ಹೆಂಗೆ ಅಂದರೆ, ಯಾವುದೇ ಒಂದೊಂದು ಪರ್ಚೇಸ್ ಮಾಡಬೇಕು ಅಂದ್ರೆ ಫಸ್ಟು ಆನ್ಲೈನಲ್ಲಿ ನೋಡಿಕೊಂಡು ವೇರಿಯಂಟ್ ಆಗಿರ್ಬೋದು, ಅದ್ರ ಸ್ಪೆಸಿಫಿಕೇಷನ್ ಆಗಿರ್ಬೋದು, ಎಲ್ಲ ಆನ್ಲೈನಲ್ಲಿ ಸರ್ಚ್ ಮಾಡಿ ರೇಟು ಎಲ್ಲ ಫ್ಲಿಪ್ಕಾರ್ಟು ಅಮೆಜಾನ್ನಲ್ಲಿ ನೋಡಿ ನೆಕ್ಸ್ಟು ಎಲ್ಲ ಪ ಮುಂದೆ ಎಲ್ಲ ಪರ್ಚೇಸ್ ಮಾಡೋಕ್ಕೆ ಪ್ಲ್ಯಾನ್ ಮಾಡೋದು ಈಗಿನ ಇದರಲ್ಲಿ, ಕರೆಕ್ಟ್ ಅಲ್ವಾ?
ಏನ?
ಅದಕ್ಕೆ ನಾನು ಇನ್ನೂ ವೇರಿಯಂಟ್ ಇನ್ನೂ ತ್ರೀ ಫೋರ್ ಡೇಸ್ ಇದು ರಿಲೀಸ್ ಆಗಕ್ಕೆ ಇನ್ನೂ ತ್ರೀ ಫೋರ್ ಡೇಸ್ ಅಂದರೆ ಸ್ಟೋರಿಗೆ ಬರೋಕ್ಕೆ ಇನ್ನೂ ತ್ರೀ ಫೋರ್ ಡೇಸ್ ಇರೋಂಗೆ ಆ ಮಾಡಲ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕೆ ಹೊರಟಿದ್ದೀನಿ. ಇವತ್ತಿನ ವೀಡಿಯೋ ಬಂದು ರೆನೋ ಫೋರ್ಟೀನ್ ವೇರಿಯಂಟ್ ಬಂದು ನಿಮಗೆ ಇದರಲ್ಲಿ eight two fifty six, twelve two fifty six, twelve five twelve G B ಈ ಮೂರು ವೇರಿಯಂಟಲ್ಲಿ ಅವೈಲಬಲ್ ಇದೆ. ಏಯ್ಟು ಟು ಫಿಫ್ಟಿ ಸಿಕ್ಸ್ ಬಂದು ತರ್ಟಿ ಸೆವೆನ್ ತ್ರಿಬಲ್ ನೈನ್ ಆಗುತ್ತೆ, twelve two fifty six thirty nine triple nine ಆಗುತ್ತೆ, twelve five twelve forty three ಆಗುತ್ತೆ. ಅಂದರೆ ಫಾರ್ಟಿ ಟು ತ್ರಿಬಲ್ ನೈನ್ಗೆ ಲಾಂಚ್ ಆಗಿದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ನಿಮಗೆ ಕಲರು ಕಲರ್ ಬಂದು ನಾನು ಅನ್ಬಾಕ್ಸ್ ಮಾಡಿರೋದು ಗ್ರೀನ್ ಕಲರು, ಬಟ್ ಇದರಲ್ಲಿ ಪರ್ಲ್ ವೈಟ್ ಅಂತ ಬ ಇನ್ನೊಂದು ಕಲರ್ ಇದೆ. ಅದು ಸ್ಟಾಕ್ ಇನ್ನೂ ನಿಮಗೆ ಮಾರ್ಕೆಟಲ್ಲಿ ಅವೈಲಬಲ್ ಇಲ್ಲ, ಹೇಳದ್ನಲ್ಲ ಲಾಂಚ್ ಆದಮೇಲೆ ನಿಮಗೆ ಸ್ಟಾಕ್ ಬರುತ್ತೆ ಅದು. ಸದ್ಯಕ್ಕೆ ನಿಮಗೆ ಎರಡು colour, pearl white, forest green, ಎರಡು ಕಲರ್ ಕಲರಲ್ಲಿ ನಿಮಗೆ ಲಾಂಚ್ ಆಗಿದೆ. ವೆಯ್ಟ್ ಬಂದು zero point one eight seven kilogram. Mobile ಸ್ವಲ್ಪ ಮೋಟೋ ಇರೋದ್ರಿಂದ, ಮೋಟೋ ಅಂದರೆ ಮಾಡಲು ಇದು ಬೇರೆ ಮಾಡಲ್ ಹೇಳ್ತಾ ಇಲ್ಲ, ಮೋಟೋ ಹೇಳ್ತಾ ಇಲ್ಲ. ಮೋಟೋ ಅಂದರೆ ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ ಸ್ವಲ್ಪ ಕುಳ್ಳ ಇರೋದ್ರಿಂದ ಮೊಬೈಲು
ಬರೀ ಇಂಥದೆಯಾ.
one point eight seven kilogram ಕೆಲವ್ರಿಗೆ ತೂಕ ಅಂತ ಅನ್ಸ್ಬೋದು, ಬಟ್ ಇದು ತೂಕ ಅಲ್ಲ. ಏಕೆ ಅಂದರೆ ಎಲ್ಲ ಮಾಡಲು ಸ್ವಲ್ಪ ಉದ್ದ ಬರೋದ್ರಿಂದ ಅವಾಗ ತೂಕ ಅಂತ ಅನಿಸಲ್ಲ ನಿಮಗೆ. ಬಟ್ ಇದು ಸ್ವಲ್ಪ ತುಂಡ ಇರೋ, ಅಂದರೆ ಚಿಕ್ಕ ಇರೋದ್ರಿಂದ ನಿಮಗೆ ನೂರ ಎಂಬತ್ತೇಳು ಗ್ರಾಮು ತೂಕ ಅನಿಸ್ಬೋದು. ತೂಕ ಅಲ್ಲ, ಮಿಡ್ ರೇಂಜಲ್ಲೇ ಇದೆ, ಓಕೆನಾ? ಇನ್ನು ಆ್ಯಂಡ್ರಾಯ್ಡ್ ವರ್ಷನ್ನು ನಿಮಗೆ ಫಿಫ್ಟೀನ್ ವರ್ಷನ್ ಸಿಗುತ್ತೆ, ಓ ಎಸ್ ವರ್ಷನ್ನು. ಎಲ್ಲದರಲ್ಲೂ ಫಿಫ್ಟೀನ್ ವರ್ಷನ್ನೇ ಬರೋದು. ಏನಕ್ಕೆ ಅಂದರೆ ಸಿಕ್ಸ್ಟೀನ್ ವರ್ಷನ್ ಇನ್ನೂ ಲಾಂಚ್ ಆಗಿಲ್ಲ ಸಾಫ್ಟ್ವೇರು, ಓಕೆನಾ? ಅದಕ್ಕೆ ನಿಮಗೆ ಅನ್ಬಾಕ್ಸಲ್ಲಿ ಫಿಫ್ಟೀನ್ ಆಕ್ಸಿಜನ್ ವರ್ಷನ್ನೇ ನಿಮಗೆ ಅನ್ಬಾಕ್ಸಲ್ಲಿ ಎಲ್ಲ ಯಾವುದೇ ಒಂದು ಮಾಡಲ್ ತೊಗೊಂಡ್ರು ನಿಮಗೆ ಫಿಫ್ಟೀನ್ ಸದ್ಯಕ್ಕೆ ಫಿಫ್ಟೀನ್ ವರ್ಷನ್ನೇ ನಿಮಗೆ ಅವೈಲಬಲ್ ಇರೋದು. ಪ್ರೊಸೆಸರ್ ಬಂದು ನಿಮಗೆ MediaTek Dimensity eight thousand three fifty, eight thousand three ಫಿಫ್ಟಿನ
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಸಖತ್ತು ಪವರ್ಫುಲ್ ಪ್ರೊಸೆಸರೇ ಅಂತ ಅನ್ಬೋದು ಇದನ್ನ. ಏಕೆ ಅಂದರೆ ಸದ್ಯಕ್ಕೆ ನನಗೆ ಈ ಇದರಲ್ಲಿ ಏನಪ್ಪ ಈ ಮಾಡಲಲ್ಲಿ ಇಷ್ಟ ಆಗಿದ್ದು ಅಂದರೆ ಎಂಟು ಸಾವಿರದ ಮುನ್ನೂರೈವತ್ತು ಡ ಮೀಡಿಯಾಟೆಕ್ ಡೈಮೆನ್ಸಿಟಿ ಕೊಟ್ಟಿರೋದ್ರಿಂದ ಒಂದೊಳ್ಳೆ ಸಖತ್ತು ಪವರ್ಫುಲ್ ಪ್ರೊಸೆಸರು. ಯಾವುದೇ ಆ್ಯಪ್ಸಿಗೆ ಸಪೋರ್ಟ್ ಮಾಡೋದಾಗಿರಲಿ, ನಿಮ್ಮ ಮೊಬೈಲ್ ಕಂಡೀಷನ್ಗೆ ಅಂದರೆ ನೀವು ಯೂಸ್ ಮಾಡೋಕ್ಕೆ ಇದು ಸಪೋರ್ಟ್ ಆಯ್ತಲ್ಲ, ಅದು ಸಪೋರ್ಟ್ ಆಯ್ತಲ್ಲ, ಓಪನ್ ಆಯ್ತಲ್ಲ, ಇದಕ್ಕೆಲ್ಲ ಏನು ನಿಮಗೆ ತಲೆನೋವಿರಲ್ಲ. ಎಂಟು ಸಾವಿರದ ಮುನ್ನೂರೈವತ್ತು ಡೈಮೆನ್ಸಿಟಿ ಕೊಟ್ಟಿರೋದ್ರಿಂದ ಸಖತ್ ಪವರ್ಫುಲ್ ಪ್ರೊಸೆಸರೇ, ಕಾಂಪ್ರಮೈಸೇ ಮಾಡಿಲ್ಲ ಓಪೋದವರು ಈ ವಿಚಾರದಲ್ಲಿ ಕಾಂಪ್ರಮೈಸ್ ಆಗಿಲ್ಲ, ಸಖತ್ತಾಗೆ ಕೊಟ್ಟಿದ್ದಾರೆ. Refresh rate one twenty hertz, ಸದ್ಯ ಕಮ್ಮಿ ಕೊಟ್ಟಿಲ್ಲ, ಒನ್ ಟ್ವೆಂಟಿ ಹರ್ಟ್ಸ್ ಕಟ್ ಕೊಟ್ಟಿರೋದು ಒಂದು ಇದೊಂದು ಮಿಡ್ ರೇಂಜೇ. ಮಿಡ್ ರೇಂಜಲ್ಲೇ ಕೊಟ್ಟಿರೋದ್ರಿಂದ ಒನ್ ಟ್ವೆಂಟಿ ಹರ್ಟ್ಸ್ ಏನು ಕಮ್ಮಿ ಅಲ್ಲ, ನಿಮಗೆ ಲ್ಯಾಗ್ ಆಗ ಆಗೋದು ಹ್ಯಾಂಗ್ ಆಗೋದು ಏನು ಇಶ್ಯೂ ಬರೋಲ್ಲ. ಪ್ರೊಸೆಸರು ಪವರ್ಫುಲ್ ಆಗಿದೆ, ರಿಫ್ರೆಶ್ ರೇಟು ಚೆನ್ನಾಗಿದೆ, ಕಾಂಪ್ರಮೈಸ್ ಆಗಿಲ್ಲ, ಚೆನ್ನಾಗೇ ಇದೆ. ಸ್ಕ್ರೀನ್ ಸೈಜ್ ಬಂದು ನಿಮಗೆ six point five nine inches ಅನ್ಸ್ಬೋದು, ಅನ್ಸ್ಬೋದಲ್ಲ, ಸಿಕ್ಸ್ ಪಾಯಿಂಟ್ ಫೈವ್ ನೈನ್ ಇಂಚಸ್ಸೇ. ಇದನ್ನ ನಿಮ್ಗೆ ಹಿಡ್ಕೊಳ್ಳೋಕ್ಕೆ ಹಿಡ್ಕೊಂಡಾಗ ಕೆಲವೊಬ್ರು ಐಫೋನ್ ಯೂಸರ್ಸ್ ಇರ್ತೀರ, ಅವ್ರಿಗೆ ಸೇಮ್ ಫೀಲ್ ಆಗುತ್ತೆ. ಏನಕ್ಕೆ ಅಂದರೆ ನಿಮ್ಗೆ ಆಗಲೇ ಒಂದು ಮೆನ್ಷನ್ ಮಾಡಿದೆ ವಿಚ್ ವಿಚಾರನ, six point five nine inches iPhone ಥರನೇ ಬರುತ್ತೆ. ಯಾಕೆಂದರೆ ಮೋಟೋ ಚಿಕ್ಕದಾಗಿರೋದ್ರಿಂದ ಮೊಬೈಲು Oppo Reno fourteen ಸ್ವಲ್ಪ ಸ್ಮಾಲ್ ಆಗಿರೋದ್ರಿಂದ ನಿಮಗೆ six point five nine inches iPhone ಯೂಸರ್ಸ್ಗೆ same come feel ಅಂತ ಅನ್ಸ್ಬೋದು ನನ್ನ ಪ್ರಕಾರ. ಇನ್ನು ಆಡಿಯೋ ಜಾಕ್ಪೋರ್ಟು ಜಾಕ್ಪೋರ್ಟ್ ಬಂದು C type audio jack port, charging jack port ಎರಡು ಒಂದೇ, ಸಿ ಟೈಪ್ ಸಿ. ಇದರಲ್ಲೇನು ಡಿಫ್ರೆನ್ಸ್ ಅಂತ ಡಿಫ್ರೆನ್ಸ್ ಏನಿಲ್ಲ, ಡಿಫ್ರೆನ್ಸ್ ಏನು ಅನ್ಸಲ್ಲ. ಅಡಿಷ್ನಲ್ ಸ್ಮಾರ್ಟ್ ಫಂಕ್ಷನ್ ಅಂತ ಒಂದು ಫ್ಯೂಚರ್ಸ್ನ ಅಡಾಪ್ಟ್ ಮಾಡಿದ್ದಾರೆ ರೆನೋ ಫೋರ್ಟೀನ್ ಅವರು. ಏನಿದು ಅಡಿಷ್ನಲ್ ಸ್ಮಾರ್ಟ್ ಫಂಕ್ಷನ್ ಅಂದರೆ ಎ I D editor ಬರುತ್ತೆ. ಈಗ ಎ ಐ ಯಾರಿಗೆ ತಾನೇ ಗೊತ್ತಿಲ್ಲ, ಪ್ರತಿಯೊಬ್ಬರು ಮೊಬೈಲ್ ಯೂಸ್ ಮಾಡೋರಿಗೆಲ್ಲ A I A I editor ಗೊತ್ತು. ಬಟ್ ಇದರಲ್ಲಿ A I A I editor two point zero A I recompose ಅಂತಲೇ ಕೊಟ್ಟಿದ್ದಾರೆ. ಇದು ನನ್ನ ಪ್ರಕಾರ ಜಾಸ್ತಿ ಹುಡುಗಿರ್ಗೆ ಯೂಸ್ ಆಗುತ್ತೆ. ಏನಕ್ಕೆ ಅಂದರೆ ಎಡಿಟ್ ಮಾಡೋದು ಜಾಸ್ತಿ, ಫೋಟೋಗಳನ್ನ ಜಾಸ್ತಿ ಇಷ್ಟಪಟ್ಟು ಎಡಿಟ್ ಮಾಡೋಂಥ ಯಾರು ಬಂದರೆ ನಮ್ಮ ಲೇಡೀಸೇ, ಬಟ್ ಇವ್ರಿಗೆ ಜಾಸ್ತಿ ಯೂಸ್ ಆಗ್ಬೋದು ಅಂತ ನಾನು ಅನ್ಕೋತೀನಿ. ತಪ್ಪಾಗಿದ್ರೆ ಕ್ಷಮಿಸಿ, ಏನೋ ಒಂದು ಇದರಲ್ಲಿ ಹೇಳ್ತಾ ಇದ್ದೀನಿ ಅಷ್ಟೇ, ಯಾರೋ ಅನ್ಯತಾ ಭಾವಿಸ್ಬೇಡಿ. A I recompose two point zero ಅಂತ ಕೊಟ್ಟಿರೋದ್ರಿಂದ ಇದು ಎ ಐ ಫೀಚರ್ಸಲ್ಲಿ ನನ್ನ ಪ್ರಕಾರ ಇದು ನೆಕ್ಸ್ಟ್ ವರ್ಷನ್ ಕೊಟ್ಟಿದ್ದಾರೆ ಎ ಐ ವರ್ಷನಲ್ಲಿ. ಇನ್ನು ಸಿಮ್ ಟೈಪ್ ಬಂದು ನಿಮಗೆ dual five G nano SIM VoLTE ಆಪ್ಷನಲ್ಲಿ ಕೊಟ್ಟಿದ್ದಾರೆ. ಡ್ಯುಯಲ್ ಎರಡು ಸಿಮ್ ಎರಡು ಸಿಮ್ ಬರುತ್ತೆ, ಎರಡು ಸಿಮ್ ಸಾಕೆಟು ನಿಮಗೆ ಫೈವ್ ಜಿ ವರ್ಕ್ ಆಗುತ್ತೆ. ಬಟ್ ಎರಡು ಸಿಮ್ಮು ನ್ಯಾನೋ ಸಿಮ್ಮೆ. ಇದಕ್ಕೆ ಟೆಕ್ನಾಲಜಿ ಯೂಸ್ ಮಾಡಿರೋದು ಬಂದು ವೋಲ್ಟು. ಈಗ ಎಲ್ಲ ಮಾಡಲ್ಗೂ ನಿಮಗೆ ವೋಲ್ಟ್ ಆಪ್ಷನ್ನೇ ಯೂಸ್ ಮಾಡ್ತಾ ಇರೋದು. ಯಾಕೆಂದರೆ ಕಾಲಿಂಗ್ ಕ್ಲಿಯರೆನ್ಸ್ ಬರಬೇಕಲ್ಲ, ನಿಮಗೆ ಕ್ವಾಲಿಟಿ ಪ್ರೊಡ್ಯೂಸ್ ಮಾಡಬೇಕಲ್ಲ. ಯಾಕೆ ಕಾಲ್ ಮಾಡಿದಾಗ ಅವ್ರ ವಾಯ್ಸ್ ಕ್ಲಿಯರಾಗಿ ಕೇಳಿಸ್ಬೇಕು ಅಂದರೆ ಅದಕ್ಕೆ ಸಪೋರ್ಟ್ ಮಾಡೋದು ಯಾವುದು? ವೋಲ್ಟ್. ಎಲ್ ಟಿ ಇ ಆಪ್ಷನ್ನೇ ನಿಮ್ಗೆ ಸಪೋರ್ಟ್ ಮಾಡೋದು. ಅದನ್ನೇ ಅಡಾಪ್ಟ್ ಮಾಡಿದ್ದಾರೆ, ಒಂದು ಒಳ್ಳೆ ವಿಷಯನೇ. Bluetooth point five five point four five point four ಸಾಕಾಗಲ್ಲ, ಸಿಕ್ಸ್ ಪಾಯಿಂಟ್ ಜೀರೋ ಕೊಡ್ಬೋದಿತ್ತು. ಫೈವ್ ಪಾಯಿಂಟ್ ಫೋರ್ ಕೊಟ್ಟಿರೋದ್ರಿಂದ ನನ್ನ ಪ್ರಕಾರ ಸಿಕ್ಸ್ ಪಾಯಿಂಟ್ ಜೀರೋ ಕೊಡ್ಬೋದಿತ್ತು. ನೋಡೋದ, ರೆನೋ ಫೋರ್ಟೀನ್ ಪ್ರೋ ಸೀರೀಸ್ಗೆ ನಿಮಗೆ ಕೊಡ್ಬೋದೇನೋ six point zero. Five point four ಕಮ್ಮಿ ಆಯಿತು, it's okay, adjust ಆಗುತ್ತೆ. ಕ್ಯಾಮ್ರಾ ವಿಚಾರಕ್ಕೆ ಬಂದದಾದ ಬರೋದಾದರೆ ನಿಮಗೆ ರೇರ್ ಕ್ಯಾಮ್ರಾ ತ್ರಿಪಲ್ ಕ್ಯಾಮ್ರಾ ಬರುತ್ತೆ. ಒಂದು fifty M P fifty M P plus five M P, ನೂರ ಎಂಟು ಎಮ್ ಪಿ ಬರುತ್ತೆ. Fifty M P okay, fifty M P okay, picture quality produce ಮಾಡುತ್ತೆ. ಏಯ್ಟ್ ಎಮ್ ಪಿ ಏನಿದು? ಏಯ್ಟ್ ಎಮ್ ಪಿ ಬಂದು ನಿಮಗೆ ಅಲ್ಟ್ರಾ ವೈಡ್ ಆ್ಯಂಗಲ್ನ ಕ್ಯಾಪ್ಚರ್ ಮಾಡೋಂಥದ್ದು. ಅಲ್ಟ್ರಾ ವೈಡ್ ಆ್ಯಂಗಲ್ ಏನು, ನೀವು ಪಿಕ್ಚರು ಒಂದು ಫೋಟೋ ತೆಗೆದಾಗ ಆ್ಯಂಗಲ್ ನಿಮಗೆ ಕವರ್ ಅಪ್ ಆಗುತ್ತೆ, ಅದು ನಿಮಗೆ ಏಯ್ಟ್ ಎಮ್ ಪಿ. ಇದು ಒಂದೊಳ್ಳೆ ವಿಚಾರನೇ ಅಂತ ಅನ್ಬೋದು. ಇನ್ನು ಫ್ರಂಟ್ ಕ್ಯಾಮ್ರಾ ಬಂದು fifty M P, thirty M P, twenty M ಪಿಗೆ ಒಂದೊಳ್ಳೆ ಫ ಕ್ವಾಲಿಟಿ ಅಂತ ಅನಿಸುತ್ತೆ ಫ್ರಂಟ್ ಕ್ಯಾಮ್ರಾ. ಇನ್ನು ಫಿಫ್ಟಿ ಎಮ್ ಪಿಗೆ ನಿಮಗೆ ಚೆನ್ನಾಗಿ ಅನಿಸ್ತೇ ಇರುತ್ತಾ, ಮಸ್ತು ಕ್ಲಿಯರ್ ಕ್ವಾಲಿಟಿ ಕ್ವಾಲಿಟಿ ಅಂತೂ ಕೊಟ್ಟೇ ಕೊಡುತ್ತೆ. ಫ್ರಂಟ್ ಕ್ಯಾಮ್ರಾ ಒಂದು ಒಳ್ಳೆ ಮಸ್ತಾಗೆ ಕೊಟ್ಟವ್ರೆ ಸೋನಿ ಲೆನ್ಸ್ ಕ್ಯಾಮ್ರಾ, ಅಡ್ಜಸ್ಟ್ ಆಗುತ್ತೆ. ಮತ್ತು ಝೂಮ್ ಬಂದು ನಾನು ನಿಮಗೆ ವೀಡಿಯೋದಲ್ಲಿ ಝೂಮ್ ಮಾಡಿ ತೋರಿಸ್ದೆ, one twenty X one twenty X ಝೂಮಲ್ಲಿ zoom ಆಗುತ್ತೆ. ಇದಂತೂ ನನಗಂತೂ ಸ್ವಲ್ಪ ಶಾಕ್ ಶಾಕಿಂಗ್ ವಿಚಾರನೇ. ಯಾಕೆಂದರೆ ಬೇರೆ ಬೇರೆ ಮಾಡಲಲ್ಲೇ ರಿಯಲ್ಮಿ ಗಿಯಲ್ಮಿಲಿ ಕೊಡ್ತಿದ್ದು ಝೂಮು, ಒನ್ ಟ್ವೆಂಟಿ ಎಕ್ಸು ಸಖತ್ ಝೂಮಿಂಗ್ ಆಪ್ಷನ್ ಕೊಟ್ಟಿದ್ದಾರೆ ಮಾತ್ರ. ಝೂಮ್ ಮಾಡಿದ್ರೆ ಸ್ವಲ್ಪ ಪಿಕ್ಚರ್ ಕ್ವಾಲಿಟಿ ಡೌನ್ ಆಗ್ಬೋದು, video quality, but one twenty zoom ಕೊಟ್ಟಿರೋದ್ರಿಂದ ಅಷ್ಟೇ ನಿಮಗೆ ಡೌನ್ ಅನ್ಸಲ್ಲ ಪಿಕ್ಚರ್ ಕ್ವಾಲಿಟಿ. ಝೂಮ್ ಮಾಡಿದಾಗ one twenty X zoom okay, picture quality ಸ್ವಲ್ಪ ಕಮ್ಮಿ ಆಗುತ್ತೆ ಝೂಮ್ ಮಾಡಿದಾಗ, ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಬಟ್ ಝೂಮ್ ಚೆನ್ನಾಗಿದೆ, ತುಂಬ ದೂರದವರೆಗೂ ಝೂಮ್ ಆಗುತ್ತೆ. ಬ್ಯಾಟ್ರಿ ವಿಚಾರಕ್ಕೆ ಬರೋದಾದರೆ six thousand M H, no compromise, ಸಖತ್ತು ಒಳ್ಳೆ ಬ್ಯಾಟ್ರಿ, ಒಳ್ಳೆ ಎಮ್ ಎಚ್ ಬ್ಯಾಟ್ರಿನ ಕೊಟ್ಟಿದ್ದಾರೆ. ಈ ಪ್ರೈಸ್ ಕೊಟ್ಮೇಲೆ ಈ ಬ್ಯಾಟ್ರಿ ಕೊಡದೇ ಇರೋಕ್ಕಾಗತ್ತಾ? ಕೊಡಲೇಬೇಕು ಖಂಡಿತ. ಆರು ಸಾವಿರ ಎಮ್ ಎಚ್ ಬ್ಯಾಟ್ರಿ, ಮತ್ತೆ ಹೇಳ್ತಾ ಇದೀನಿ, ಆರು ಸಾವಿರ ಎಮ್ ಎಚ್ಚು ನಾವು ಯೂಸ್ ಮಾಡ್ದಂಗೆ ನಮ್ಮ ಮೇಲೆ ಡಿಪೆಂಡು. ಒಂದು ದಿವ್ಸಕ್ಕಾರು ಖಾಲಿ ಮಾಡ್ಬೋದು, ಒಂದುವರೆ ದಿವ್ಸಕ್ಕಾರು ಖಾಲಿ ಮಾಡ್ಬೋದು, ಅರ್ಧ ದಿವ್ಸಕ್ಕೆ ಖಾಲಿ ಮಾಡ್ಬೋದು, ಆದರೆ ನಿಮ್ಮ ಕೈಲಿದೆ. ಬಟ್ ಆರು ಸಾವಿರ ಎಮ್ ಎಚ್ಚು ಒಳ್ಳೆ ಬ್ಯಾಟ್ರಿನೇ ಕೊಟ್ಟಿದ್ದಾರೆ. ಇನ್ನು ಚಾರ್ಜರ್ ವಿಚಾರಕ್ಕೆ ಬರೋದಾದರೆ eighty wa eighty watts flash charge, eighty watts ಕೊಡ್ಬೋದಿತ್ತು, ಹಂಡ್ರೆಡು ಇಲ್ಲ ಒನ್ ಟ್ವೆಂಟಿ ವ್ಯಾಟ್ಸ್ ಕೊಡ್ಬೋದಿತ್ತು ಈ ಪ್ರೈಸ್ ಸೆಗ್ಮೆಂಟಲ್ಲಿ. ಏಯ್ಟಿ ವ್ಯಾಟ್ಸು ಏನು ಕಮ್ಮಿ ಅಲ್ಲ, ಒಂದೊಳ್ಳೆ ಪವರ್ಫುಲ್ ಫ್ಲ್ಯಾಶ್ ಚಾರ್ಜರೇ. ಬಟ್ ಇನ್ನೂ ಹಂಡ್ರೆಡು ಇಲ್ಲ ಒನ್ ಟ್ವೆಂಟಿ ಕೊಡ್ಬೋದಿತ್ತು. ಬಟ್ ನನ್ನ ಪ್ರಕಾರ ಓಪೋದವರು ಅಂಥ ಸಾಹಸ ಮಾಡಲ್ಲ ಸದ್ಯಕ್ಕೆ. ಏಕೆ ಅಂದರೆ ಆ ಬೇರೆ ಬೇರೆ ಬ್ರ್ಯಾಂಡಲ್ಲಿ ಬ್ರ್ಯಾಂಡ್ ಮೆನ್ಷನ್ ಮಾಡೋಕ್ಕಾಗಲ್ಲ. ಆ ಬ್ರ್ಯಾಂಡ್ಗಳಲ್ಲಿ ಮಾತ್ರ ಹಂಡ್ರೆಡು ಒನ್ ಟ್ವೆಂಟಿ ವ್ಯಾಟ್ಸ್ ಕೊಡೋದು. ಬಟ್ ಇದರಲ್ಲಿ ಏಯ್ಟಿ ವ್ಯಾಟ್ಸ್ ಕೊಟ್ಟಿದ್ದಾರೆ. ಫ್ಲ್ಯಾಶ್ ಚಾರ್ಜೇ ಅಂದರೆ ಫ್ಲ್ಯಾಶು, ಫಾಸ್ಟು, ಸೂಪರ್ ಹುಕ್ಕು ಇದೆಲ್ಲ ಒಂದೇ ಕ್ಯಾಟಗರಿನೇ. ಫ್ಲ್ಯಾಶ್ ಚಾರ್ಜ್ ಆಗಿರೋದ್ರಿಂದ ಏನು ನಿಮಗೆ ಚಾ ಡಮ್ಮಿ ಅನ್ಸಲ್ಲ, ಫಾಸ್ಟ್ ಚಾರ್ಜರೇ, ಫಾಸ್ಟಾಗೇ ಚಾರ್ಜ್ ಆಗುತ್ತೆ, ಓಕೆನಾ. ಮತ್ತು ಕಂಪ್ನಿ ಕಡೆಯಿಂದ ಒನ್ ಇಯರು ಸಾಫ್ಟ್ವೇರ್ ವ್ಯಾರಂಟಿ ಕೊಟ್ಟಿದ್ದಾರೆ. ಮತ್ತು ಹಾಂ ಸಾಫ್ಟ್ವೇರ್ ವ್ಯಾರಂಟಿ ಕೊಟ್ಟಿದ್ದಾರೆ. ಒನ್ ಇಯರ್ ಸಾಫ್ಟ್ವೇರ್ ವ್ಯಾರಂಟಿ ಅಂದ್ರೇನು? ಎಲ್ಲ ವೀಡಿಯೋಲ್ಲೂ ಹೇಳ್ತಾ ಇದ್ದೆ, ಈ ವೀಡಿಯೋಲ್ಲೂ ಹೇಳ್ತಾ ಇದ್ದೀನಿ. ನೀವೇ ಬಿಡ್ ಬೀಳಿಸಿ ಹೊಡೆದಾಕಿ ಕೆಚ್ಚಾಕ ಬಂದು ಕ್ಲೇಮ್ ಮಾಡ್ತೀನಿ ಅಂದರೆ ಆಗಲ್ಲ ಸರ್ವಿಸ್ ಸೆಂಟ್ರಲ್ಲಿ. ಅದೇ ಲೈನ್ ಬಂತು, ಅಪ್ಡೇಟ್ ಮಾಡಿದಾಗೇನೋ ಲೈನ್ ಬಂತು, ಇಲ್ಲ ವರ್ಕ್ ಆಗ್ತಾಯಿಲ್ಲ, ಇಲ್ಲ ಸಾಫ್ಟ್ವೇರ್ ಇಶ್ಯೂ ಬಂತು, ಇಲ್ಲ ಸ್ವಿಚ್ ಆಫ್ ಆಗೋಯ್ತು, ಆನೇ ಆಯ್ತಾಯಿಲ್ಲ ಸಡನ್ನಾಗಿ ಅಂದಾಗ ಕಂಪ್ನಿಯವರು ಅದನ್ನ ಮಾಡ್ಕೊಡೋಕ್ಕೆ ಮನ್ಸು ಮಾಡ್ತಾರೆ. ಒಂದು ವರ್ಷದ ಒಳಗಡೆ ಇದ್ದರೆ. ಒಂದು ವರ್ಷದ ಮೇಲಾದರೆ ಎಕ್ಸ್ಟ್ರಾ ಪೇ ಮಾಡಿ ನೀವು ರೆಡಿ ಮಾಡಿಸ್ಕೋಬೇಕು, ಓಕೆನಾ. ಮತ್ತು ನೀವು ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಿ ಯಾವುದೇ ಮೂಲೆಯಲ್ಲಿದ್ದರೂ ನಿಮಗೆ ನಿಯರೆಸ್ಟ್ ನಿಯರೆಸ್ಟ್ ಫೋ ಮೊಬೈಲ್ ಅಂಗಡೀಲಿ ನಿಮಗೆ ಇದು ನಿಮಗೆ ಎಂಟನೇ ತಾರೀಕಿಂದ ಲಾಂಚ್ ಆಗ್ತಾಯಿದೆ. ಎಂಟನೇ ತಾರೀಕಿಗೆ ನಿಮ್ಗೆ ಅವೈಲಬಲ್ ಇರುತ್ತೆ. ವಿಸಿಟ್ ಮಾಡಿ ತೊ ನೋಡ್ಬೋದು. ನಿಮಗೆ ಇದರಲ್ಲಿ ಕ್ರೆಡಿಟ್ ಕಾರ್ಡಲ್ಲಿ ಈ ಮಾಡಲ್ಗೆ ಕ್ರೆಡಿಟ್ ಕಾರ್ಡಲ್ಲಿ ನಿಮಗೆ ಕ್ಯಾಶ್ ಬ್ಯಾಕ್ ಆಫರ್ಸು ತುಂಬ ಸಿಗುತ್ತೆ. ಒಂದೊಂದು ಕ್ರೆಡಿಟ್ ಕಾರ್ಡ್ಗೆ ಒಂದೊಂದು ಥರ ಕ್ಯಾಶ್ ಬ್ಯಾಕ್ ಬರುತ್ತೆ. Two thousand, three thousand up to five ತೌಸಂಡ್ವರೆಗೂ cash back ಸಿಗುತ್ತೆ ಕೆಲವೊಂದು ಕ್ರೆಡಿಟ್ ಕಾರ್ಡಲ್ಲಿ. ನೋಡಿ, ನಿಯ ನಿಮ್ಮ ನಿಯರೆಸ್ಟ್ ಸ್ಟೋರ್ಗೆ ಎಂಟನೇ ತಾರೀಕು ವಿಸಿಟ್ ಮಾಡಿ. ಮತ್ತು ಮರಿಬೇಡಿ, ನಮ್ಮ ಬಜಾಜ್ ಫೈನಾನ್ಸಲ್ಲಿ ಒಳ್ಳೆ ಸ್ಕೀಮ್ ಕೊಡ್ತಾರೆ. ಈ ಮಾಡಲ್ಲು ಈ ಪ್ರೈಸ್ ಸೆಗ್ಮೆಂಟಲ್ಲಿ ಲಾಂಚ್ ಮಾಡಿರೋದ್ರಿಂದ ನಿಮಗೆ ಒಳ್ಳೆ ಸ್ಕೀಮಲ್ಲೇ ಕೊಡ್ ನಮ್ಮ ಬಜಾಜ್ ಫೈನಾನ್ಸಲ್ಲಿ ಅವೈಲಬಲ್ ಇದೆ. ನಿಯರೆಸ್ಟ್ ಸ್ಟೋರ್ಗೆ ವಿಸಿಸ್ ವಿಸಿಟ್ ಮಾಡಿ, ನಮ್ಮ ಬಜಾಜ್ ಎಂಪ್ಲಾಯ್ನ ಕಾಂಟ್ಯಾಕ್ಟ್ ಮಾಡಿ. ಬಜಾಜ್ ಫೈನಾನ್ಸಲ್ಲಿ ನಿಮಗೆ ಝೀರೋ ಡೌನ್ ಪೇಮೆಂಟ್ಗೂ ಅವೈಲ್ ಅವೈಲಬಲ್ ಇದೆ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಕ್ಸ್ ಅಪ್ಲಿಕೇಬಲ್. ಯಾಕೆ ಅಂದರೆ ಝೀರೋ ಪೇಮೆಂಟ್ ಅಂದರೆ ಝೀರೋ ಕೊಡೋಲ್ಲ, ಪ್ರೊಸೆಸಿಂಗ್ ಚಾರ್ಜ್ ಇರುತ್ತೆ. ಲಾಂಚ್ ಆಗಿದ್ದ ದಿವಸ ನಿಮ್ಮ ನಿಯರೆಸ್ಟ್ ಸ್ಟೋರ್, ಅದು ಎಂಥ ಹೆಸರು ಮಾಡಿರೋ ಸ್ಟೋರ್ ಆಗ್ಬೋದು, ಇಲ್ಲ ಚಿಕ್ಕ ಸ್ಟೋರ್ ಆಗ್ಬೋದು, ಎಲ್ಲ ಸ್ಟೋರಲ್ಲೂ ಅವೈಲಬಲ್ ಇರುತ್ತೆ. ನ ಕ್ರೆಡಿಟ್ ಕಾರ್ಡಲ್ಲೂ ಸಿಗುತ್ತೆ, ಲೋನ್ ಆಪ್ಷನ್ನು ಸಿಗುತ್ತೆ ಎಲ್ಲದರಲ್ಲೂ. ನಮ್ಮ ಬಜಾಜಲ್ಲಿ ಎಸ್ಪೆಷಲಿ ಸ್ಕೀಮ್ಸ್ಗಳು ಕೊಡ್ತಾರೆ, ಝೀರೋ ಸ್ಕೀಮ್ಸ್ಗಳು. ವಿಸಿಟ್ ಮಾಡಿ ನೋಡಿ, ಪರ್ಚೇಸ್ ಮಾಡಿ. ಮತ್ತು ಲಾಸ್ಟ್ ಮಾತು, ಲಾಸ್ಟ್ ಪಾಯಿಂಟ್ ಏನು ಹೇಳ್ತಾ ಇದ್ದೀನಿ ನೋಡಿ. ಲಾಸ್ಟ್ ಪಾಯಿಂಟ್ ಬಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಇನ್ನೂ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಬೆಳೆಸಿ. ಇದೇ ನನ್ನ ಲಾಸ್ಟ್ ಪಾಯಿಂಟು, ಓಕೆನಾ. ನೋಡಿ, ಎಂಟನೇ ತಾರೀಕು ಲಾಂಚ್ ಆಗ್ತಾಯಿದೆ. ಯಾರ್ಯಾರಿಗೆ ಇಷ್ಟ ಬರುತ್ತೆ ಅಂದರೆ ಇಷ್ಟ ಇದೆ, ಒಳ್ಳೆ ಬ್ರ್ಯಾಂಡೇ ನೋಡಿ, ಒಳ್ಳೆ ಪವರ್ಫುಲ್ ಪವರ್ಫುಲ್ ಮೊಬೈಲ್ನ ಲಾಂಚ್ ಮಾಡ್ತಿದ್ದಾರೆ. ಪರ್ಚೇಸ್ ಮಾಡೋರು ನಿಮ್ಮ ನಿಯರೆಸ್ಟ್ ಸ್ಟೋರ್ ವಿಸಿಟ್ ಮಾಡಿ. ಎಂಟನೇ ತಾರೀಕು ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.